ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಪುಟಾಣಿ ಮಕ್ಕಳಿಗೆ, ವೇದಿಕೆ ಇರುವಂಥ ಎಲ್ಲ ನಮ್ಮ ಗಣ್ಯರೇ, ಇರ್ಷಾದ್ ಇದ್ದಾರೆ, ರಿಜ್ವಾನ್ ಇರ್ಷಾದ್ ಅವರು ಶಾಸಕರು, ನಮ್ಮ ಕಾರ್ಪೊರೇಷನ್ನ ಅಡ್ಮಿನಿಸ್ಟ್ರೇಟರ್ ಇದ್ದಾರೆ ಉಮಾಶಂಕರ್ ಅವರು, ತುಷಾರ್ ಗಿರಿನಾಥ್ ಇದ್ದಾರೆ, ಪ್ರೀತಿ ಗೆಲತ್ ಇದ್ದಾರೆ, ಇದನ್ನು ನಿರ್ವಹಿಸ್ತಿರೋರು ಮಾಜಿ ಮೇಯರ್ ಸಂಪತ್ ಇದ್ದಾರೆ, ನಮ್ಮ ಮಾಜಿ ಶಾಸಕರಾದಂಥ ಹಸನಪ್ಪ ಇದ್ದಾರೆ, ಇನ್ನೆಲ್ಲ ನಮ್ಮ ಕಾರ್ಪೊರೇಷನ್ ಎಲ್ಲ ಹಿರಿಯ ಅಧಿಕಾರಿಗಳಿದ್ದಾರೆ. ನಮ್ಮ NGOಗಳು ಭಾಳ ಆಸಕ್ತಿಯಿಂದ ಕೆಲವರೆಲ್ಲ ಪ್ರಮುಖರೆಲ್ಲ ಬಂದಿದ್ದೀರಿ, ನಿಮಗೂ ಕೂಡ ವಿಶೇಷವಾಗಿ ನನ್ನ ನಮಸ್ಕಾರಗಳು. ಮ್ಯಾನೇಜ್ಮೆಂಟ್ ಬಂದಿದ್ದೀರಿ, ಪುಟಾಣಿ ಮಕ್ಕಳೆಲ್ಲ ಬಂದಿದ್ದೀರಿ. ಇವತ್ತು ಹಸಿರು ಅಂದರೆ ಬದುಕಿನ ಒಂದು ಭಾಗ. ಈಗಾಗಲೇ ರಿಜ್ವಾನ್ ಅರ್ಷದ್ರವರು ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟರು. ಪ್ರಕೃತಿ ಮೇಲೆ ನಾವೆಲ್ಲ ಬದುಕ್ತಾ ಇದ್ದೇವೆ. ಪ್ರಕೃತಿ ಇಲ್ಲ ಅಂದರೆ ನಾವು ನೀವು ಯಾರೂ ಇಲ್ಲ. ಬಹುಶಃ ನೀವೆಲ್ಲ ನಮ್ಮ ಗೌರ್ಮೆಂಟ್ BBMP ಶಾಲೆಯಲ್ಲಿ ಓದ್ತಾ ಇದ್ದೀರಿ ಅಂದರೆ ನೀವೆಲ್ಲ ಮಿಡಲ್ ಕ್ಲಾಸ್ ಜನ, ನೀವು ಸಾಹುಕಾರಗಳು ಯಾರ ಮಕ್ಕಳಿಲ್ಲ, ನನಗೆ ಗೊತ್ತಿದೆ. ನೀವೆಲ್ಲ ನಿಮ್ಮ ಸ್ನೇಹಿತರ ಮನೆಗಳಲ್ಲಿ, ನಿಮ್ಮ ಮನೆಯಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ದೊಡ್ಡ ಜಾಗಗಳಿಲ್ಲ ಮನೇಲಿ, ಆದರೂ ಮನೆಗಳಲ್ಲಿ ಹಸಿರಾಗಿರಬೇಕು ಅಂತ ಪ್ಲಾಸ್ಟಿಕ್ ಗಿಡಗಳನ್ನಾದ್ರು ಮನೆ ಒಳಗೆ ಇಡೋದು, ಹಿಂದೆ ಮನಿ ಪ್ಲಾಂಟ್ ಅಂತ ಒಂದು ಬಾಟಲ್ ಇಡ್ತಿದ್ದು, ಇವೆಲ್ಲ ಹಸಿರು ಜೊತೆಲಿ ಬದುಕಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಇವತ್ತು ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದು ಒಂದೆರಡು ದಿನದಿಂದ ಮಾಡಬೇಕಾಯಿತು, ಕೋಡ್ ಆಫ್ ಕಂಡಕ್ಟ್ ಇತ್ತು, ಅದಕ್ಕೆ ನಾವು ಮಾಡೋಕ್ಕೆ ಹೋಗಲಿಲ್ಲ. ಒಂದು ಮರ ಬೆಳೆಸಿದ್ರೆ, ಒಂದು ಗಿಡದಿಂದ ಮರ ಮಾಡಿದ್ರೆ ಒಂದು ಜೀವನದಲ್ಲಿ ಒಂದು ದೊಡ್ಡ, ನಮ್ಮ ಬದುಕಿನಲ್ಲಿ ಒಂದು ದೊಡ್ಡ ಸಾಧನೆ ಮಾಡ್ದಂಗೆ ಆದಂಗೆ ಅಂತೇಳಿ ನಮ್ಮ ಹಿರಿಯರೆಲ್ಲ ನಮ್ಗೆ ಹೇಳಿದ್ದಾರೆ. ಇವತ್ತು ನಮ್ಮ ಮಕ್ಕಳಿಗೆ ನಾವು ಇದ್ರ ಬಗ್ಗೆ ಹೆಚ್ಚಿಗೆ ತಿಳುವಳಿಕೆಯನ್ನು ಕೊಡಬೇಕು ಅಂತೇಳಿ ನಮ್ಮ ಶಾಲಾ ಮಕ್ಕಳನ್ನ ಕರೆಸಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಗಿಡ ಗಿಡ ನೆಟ್ಟರೆ ಮರ, ಮರ ಇದ್ದರೆ ಮಳೆ, ಮಳೆ ಇದ್ದರೆ ನೀರು, ನೀರಿದ್ರೆ ನಾವು ನೀವು. ಇದರಲ್ಲಿ ಯಾವ ಥರದ ವ್ಯತ್ಯಾಸ ಕೂಡ ಇಲ್ಲ. ಸೊ ನೀರಿಗೋಸ್ಕರ ಈ ವರ್ಷ ನಾವು 200ಕ್ಕೂ ಹೆಚ್ಚು ತಾಲೂಕುಗಳು ಬರಗಾಲದಿಂದ ಬಡದಾಡ್ತಿದ್ದವು. ಬೆಂಗಳೂರು ನಗರದಲ್ಲೇ ಎಷ್ಟು ನೀರಿಗೋಸ್ಕರ ತೊಂದರೆ ಆಯಿತು, ಕೊನೆಗೆ ಹೆಂಗೋ ಮ್ಯಾನೇಜ್ಮೆಂಟ್ ಮಾಡ್ದೋ. ಇಡೀ ಪ್ರಪಂಚದಲ್ಲಿ ನೀರಿಗೆ ಪವರ್ಗೆ ವಾರ್ ನಡೀತದೆ ಅಂತೇಳಿ ಕೆಲವು ಹಿರಿಯರೆಲ್ಲ ತಜ್ಞರೆಲ್ಲ ಹೇಳಿದ್ದಾರೆ. ಸೊ ಹೆಚ್ಚಿಗೆ ಮಳೆ ನಾವು ತರಬೇಕಾದ್ರೆ ಹೆಚ್ಚಿಗೆ ಹಸಿರು, ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕು. Children are the most luckiest people in this earth. ನನಗೂ ಅದು ಅನುಭವ. ಏಕೆಂದರೆ ತಂದೆ ಏನೇ ಕೆಲಸ ಮಾಡಿರಲಿ, ಎಷ್ಟು ದೊಡ್ಡ ಶ್ರೀಮಂತ ಆಗಿರಲಿ, ಬಡವಾಗಿರಲಿ, ತನ್ನ ಮಕ್ಳಿಗೆ ಒಂದು ಒಳ್ಳೆಯ ಶಾಲೆಗೆ ಓದಿಸ್ಬೇಕು, ನನಗಿನ್ನ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು, ನನಗಿನ್ನ ಚೆನ್ನಾಗಿ ಬೆಳಿಬೇಕು ಅನ್ನೋದೇ ಆ ತಂದೆ ತಾಯಿಗೆ ಒಂದು ಆಸೆ. ಸೊ ಅದರಿಂದ ಮಕ್ಕಳಿಗೋಸ್ಕರ ಏನು ಬೇಕಾದ್ರೂ ಕೂಡ ತ್ಯಾಗ ಮಾಡಲಿಕ್ಕೆ ತಂದೆ ತಾಯಂದಿರು ತಯಾರಾಗ್ತಾರೆ. ಯಾವುದೇ ಸರ್ಕಾರದ ಆಸ್ತಿ ಮಕ್ಕಳೇ, ಮಕ್ಕಳು ಬಿಟ್ಟರೆ ಇನ್ನೊಂದಿಲ್ಲ. ನಾನು World Youth Festival, Students and Youth ಫೆಸ್ಟಿವಲ್ಗೆ ಪ್ಯೋಂಗ್ಯಾಂಗ್ ಹೋಗಿದ್ದೆ 87, 88ರಲ್ಲಿ. ಪ್ಯೋಂಗ್ಯಾಂಗಲ್ಲಿ ನಾನು ಪ್ರತಿನಿಧಿಸಿದ್ದೆ. ಆ ದೇಶ ಕಮ್ಯುನಿಸ್ಟ್ ದೇಶ. ಅಲ್ಲಿ ಮಕ್ಕಳನ್ನ ಜನ್ಮ ಕೊಡೋದು ತಂದೆ ತಾಯಿ ಜವಾಬ್ದಾರಿ ಮಾತ್ರ. ಆ ಮಗು ಏನಾಗಬೇಕು, ಏನು ಬೆಳಿಬೇಕು ಅಂತೇಳಿ ಸರ್ಕಾರದ ತೀರ್ಮಾನ. ಒಂದು ಸಣ್ಣ ಡ್ರೈವರ್ ಮಗ, ಇಲ್ಲಾಂದ್ರೆ ಒಬ್ಬ ರೈತನ ಮಗ, ಅವನ ಮಗುನ ಒಂದು 3, 4, 5 ವರ್ಷದಲ್ಲಿ ಆತನ ಚಲನವಲನವನ್ನು ನೋಡಿ ಅವನಿಗೆ ಸ್ಪೋರ್ಟ್ಸ್ಗೆ ಹಾಕ್ಬೇಕಾ, ಮ್ಯೂಸಿಕ್ ಹಾಕ್ಬೇಕಾ, ಇಲ್ಲ ಅವನ್ನ ಇಂಜಿನಿಯರ್ ಮಾಡಬೇಕಾ, ಇಲ್ಲಾಂದ್ರೆ ರೈತನ ಮಾಡಬೇಕಾ ಅಂಥೇಳಿ ಸರ್ಕಾರನೇ ತೀರ್ಮಾನ ಮಾಡ್ತದೆ. ಅವನೆಷ್ಟೇ ದೊಡ್ಡ ಮಿಲಿಟರಿ ಆಫೀಸರ್ ಮಕ್ಕಳಾದರೂ ಕೂಡ ಯಾವುದೋ ಒಂದು ಅವನಿಗೆ ಆಸಕ್ತಿ ಮಗುಗಿಲ್ಲ ಅಂತಂದರೆ ಅವನ ಆಸಕ್ತಿ ಪ್ರಕಾರನೇ ಮಗು ಬಗ್ಗೆ ತೀರ್ಮಾನ ಮಾಡ್ತದೆ. ಸೊ ಆ ರೀತಿ ಕೆಲವು ಅನೇಕ ದೇಶಗಳಲ್ಲಿ ಆ ಮಕ್ಕಳ ಭವಿಷ್ಯಕ್ಕೆ ಅಂದರೆ ನಮ್ಮ ಆಸ್ತಿ, ನಮ್ಮ ಮಕ್ಕಳ ಆಸ್ತಿ ನಮ್ಮ ದೇಶದ್ದು ಅಂಥೇಳಿ ಮಕ್ಕಳ ಜವಾಬ್ದಾರಿಯನ್ನು ಸರ್ಕಾರನೇ ತೆಗೆದುಕೊಳ್ತದೆ.
ಇವತ್ತು ನಾವು ಈ ಒಂದು ಪರಿಸರ ದಿನ ಏನು ಆಚರಣೆ ಮಾಡ್ತಾ ಇದ್ದೀವಿ, ಅದಾದಮೇಲೆ ಕೊನೆಗೆ ನಮಗೆ ಒಂದು ತಾಂಬೂಲ ಕೊಟ್ಟರು. ತಾಂಬೂಲ ಕೊಟ್ಟರು. ಏನು ತಾಂಬೂಲ ಕೊಟ್ಟರು ಅಂತ ಅಂದ್ಬಿಟ್ಟು ಒಂದು ತೆಂಗಿನಕಾಯಿ, ಅದರಲ್ಲಿ 25 ಚಾಕ್ಲೇಟ್ ಇತ್ತು. ಚಾಕ್ಲೇಟ್ ಎಕ್ಲೇರ್ಸು ಬೇರೆ ಬೇರೆ 25 ಜಾತಿ ಚಾಕ್ಲೇಟ್ ಎಲ್ಲ ಇತ್ತು ಅದರಲ್ಲಿ. ಆಯಿತು ಅಂತ ಅಂದ್ಬಿಟ್ಟು ಕೊನೆಗೆ ತಾಂಬೂಲ ತೆಗೆದುಕೊಂಡು ನಾನು ಮನೆಗೆ ಹೋದೆ. ಮನೆಗೆ ಹೋದ ತಕ್ಷಣ ನನಗೆ ಇನ್ನೂ ಮದುವೆ ಆಗಿರಲಿಲ್ಲ, MLAನೂ ಆಗಿರಲಿಲ್ಲ. ಕೊನೆಗೆ ಎತ್ಕೊಂಡು ಹೋದೆ, ಮನೇಲಿ ಕೊಟ್ಟೆ. ನಮ್ಮ ತಾಯಿ ಕೇಳಿದ್ರು, ಆಯಿತು ತಾಂಬೂಲ ತಂದು ಏನು ಚಾಕ್ಲೇಟ್ ಅಂತ. ನನಗೆ ಗೊತ್ತಿಲ್ಲ ಇದು ಅಂತ ಹೇಳ್ಬಿಟ್ಟು ಇನ್ನೊಂದು 2-3 ದಿನ ಬಿಟ್ಕೊಂಡು ತಿರ್ಗಾ ಹೋದೆ ನಾನು. ಹರಿಕೋಡೆಯವ್ರ ಹತ್ರ ಮಾತಾಡೋಕ್ಕೆ ಹೋದೆ. ಹರಿಕೋಡೆ ಕೇಳಿದೆ ನಾನು, ಸರಿ ಯಜಮಾನ್ರೆ, ಭಾಳ ಜನ ಇದ್ದರು, ಭಾಳ ಚೆನ್ನಾಗಾಯ್ತು, ಮದುವೆ ಆಯಿತು, ನೀವು ತಾಂಬೂಲ ತೊಗೊಂಡು ಹೋಗಿದ್ದೀರ ಕೊಟ್ರಿ, ಅದ್ರ ಒಳಗಡೆ ಚಾಕ್ಲೇಟ್ ಇತ್ತು, ಏನಾದರೂ ಇದು ಅರ್ಥ ನನಗೆ ಅರ್ಥ ಆಗಲಿಲ್ಲ, ಬಹುಶಃ ಸ್ವೀಟ್ ಗಿಟ್ ಇರ್ಬೋದು ಅಂತ ನಾನು ತಿಳ್ಕೊಳ್ಳೋದು ಏನು ಅಂತ. ಇಲ್ಲ ಗೌಡ, ಅವ್ರು ನನ್ನ ಗೌಡ ಗೌಡ ಅಂತ ಕರೀತಾಯಿದ್ರು. ಇಲ್ಲ ಗೌಡ, ನೀನು ಬಂದೆ, ನಿನ್ನಂಥವ್ರು ಬೇಕಾದಷ್ಟು ಜನ ಬಂದಿರ್ತೀರಿ, ಬಂದು ನನ್ನ ಮಗನಿಗೆ ವಿಶ್ ಮಾಡೋಕ್ಕೆ ಬಂದಿದ್ದೀರಿ, ನನಗೆ ವಿಶ್ ಮಾಡೋಕ್ಕೆ ಬಂದಿದ್ದೀರಿ. ಎಷ್ಟು ಜನ ನನ್ನ ಮಗನ ನೋಡಿದ್ರು, ಎಷ್ಟು ಜನ ವಿಶ್ ಮಾಡಿದ್ರು ಗೊತ್ತಿಲ್ಲ, ಎಲ್ಲ ನನ್ನ ಮಖ ನೋಡ್ಕೊಂಡು ನನಗೆ ಕೈ ಕೊಟ್ಕೊಂಡು ನಾನು ಬಂದಿದ್ದೀನಿ ಅಂತ ಮಖ ತೋರಿಸ್ತಾಯಿದ್ರು. ಆದರೆ ಈ ಚಾಕ್ಲೇಟ್ನ ನೀನು ಒಂದು ತಿನ್ಬೋದು, ಇಲ್ಲ ಎರಡು ತಿನ್ಬೋದು, ಮಿಕ್ಕಿದ್ನ ನೀನು ಮನೆಗೆ ತಗೊಂಡೋಗ್ತೀಯ. ಮನೆಗೆ ತಗೊಂಡೋದ್ಮೇಲೆ ಮನೇಲಿ ಯಾರೋ ದೊಡ್ಡವ್ರು ತಿನ್ನೋದಿಲ್ಲ, ಚಿಕ್ಕ ಮಕ್ಕಳು ತಿಂತಾರೆ. ಆಗ ಯಾರು ಕೊಟ್ಟರು ಅಂತ ಕೇಳಿದ್ರೆ ಇಂಥ ಮದುವೆಗೆ ಹೋಗಿದೆ ಅಂತ ಹೇಳಿದ್ರೆ ಆ ಮಕ್ಕಳು ಅರಸ್ತಾರೆ. ಆ ಮಕ್ಕಳಿಗೆ ಹಾಲಂತೆ ಮನಸ್ಸು, ಅವರಲ್ಲಿ ಯಾವುದಲ್ಲೂ ಅಸೂಯೆ ಮತ್ತೊಂದಿಲ್ಲ, ಅವರು ದೇವ್ರ ಭಾವನೆ. ಆ ಮಕ್ಕಳು ಆಶೀರ್ವಾದ ನನ್ನ ಮಗನಿಗೆ ಬೇಕು ಅನ್ನೋ ದೃಷ್ಟಿಯಿಂದ ಆ ಮಕ್ಕಳಿಗೆ ನಾನು, ಆ ಮಕ್ಕಳು ಯಾವ ಸಣ್ಣ ಭಾವನೆಯೂ ಇಲ್ಲದೆ ಆ ಮಕ್ಕಳು ನನ್ನ ಮಕ್ಕಳಿಗೆ ಆಶೀರ್ವಾದ ಮಾಡಿದ್ರೆ ಅದಕ್ಕಿನ್ನ ಸಂತೋಷ ನನಗೊಂದಿಲ್ಲ. ಅದಕ್ಕೆ ನಿನ್ನ ಆಶೀರ್ವಾದಕ್ಕಿಂತ ಆ ಮಕ್ಕಳ ಆಶೀರ್ವಾದ ಬೇಕಾಗಿತ್ತು. ಅದಕ್ಕೆ ನಾನು ಚಾಕ್ಲೇಟ್ ಇಟ್ಟು ಆ ಚಾಕ್ಲೇಟನ್ನು ಮಕ್ಕಳಿಗೆ ಕೇಳಿ ಆಶೀರ್ವಾದ ಪಡಿಬೇಕು ಅಂತ. ನೀನೇನು ಮಕ್ಕಳು ಕರ್ಕೊಬರೋದಿಲ್ಲ, ಇದಾಗದೆ ಹೋದ ಕತೆ, ನೀವು ಬಂದಿದ್ದೀರಿ, but the blessings of those children is very much important for us ಅಂತೇಳಿ ಅವ್ರು ಹೇಳ್ದಂಥ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮಗೆಲ್ಲ ಮಕ್ಕಳ ಮೇಲೆ ಒಂದು ನಂಬಿಕೆ. ಇವತ್ತು ಏನಾರು ಈ ದೇಶ ಬದಲಾವಣೆ ಆಗ್ಬೇಕಾದ್ರೆ, ಈ ದೇಶದಲ್ಲಿ ಕ್ರಾಂತಿ ಆಗ್ಬೇಕಾದ್ರೆ, ಈ ದೇಶದಲ್ಲಿ ಹೊಸ ಚಿಂತನೆ ಆಗ್ಬೇಕಾದ್ರೆ, ಈ ಹಸಿರು ಆಗ್ಬೇಕಾದ್ರೆ, ಹಸಿರು ಬೆಂಗಳೂರು ಮಾಡ್ಬೇಕಾದ್ರೆ, ಹಸಿರು ರಾಜ್ಯ ಬರ್ಬೇಕಾದ್ರೆ, ಹೆಚ್ಚಿಗೆ ಮಳೆ ಬರ್ಬೇಕಾದ್ರೆ, ನೀವೇ ನಿಮ್ಮ ಭವಿಷ್ಯವನ್ನು, ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿದ್ದಾರೆ ಅದನ್ನು ರೂಪವನ್ನು ನೀವು ಕಾಪಾಡಬೇಕು. ಆ ದೃಷ್ಟಿಯಿಂದ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ಆಮೇಲೆ ತಿಳ್ಕೊಳ್ಳಿ, ಇವತ್ತು ನಿಮ್ಮ ಪೋಷಕರೆಲ್ಲ ಇದ್ದಾರೆ. If you forget the root, you will not get the fruit. ನಿಮ್ಮ ಫ್ರೂಟ್ ಯಾರು, ನಿಮ್ಮ ರೂಟ್ ಯಾರು, ನಿಮ್ಮ ತಂದೆ ತಾಯಿಗಳು, ನಿಮ್ಮ ಟೀಚರ್ಸು, ಎಲ್ಲ ಅವರು ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ನಿಮ್ಮ ಹಸಿರೇ ರಾಜ್ಯಕ್ಕೆ ಒಂದು ಉಸಿರಾಗಬೇಕು. ಇವತ್ತು ಈ ಎಲ್ಲ ಈ ಗಿಡ ಮರ ಬೆಳೆದ್ರೆ ಬೆಳಗ್ಗೆ ಹೊತ್ತು ಯಾಕೆ ಪಾರ್ಕಿಗೆಲ್ಲ ಬರ್ತಾರೆ, ವಾಕಿಂಗ್ ಯಾಕೆ ಬರ್ತಾರೆ? ಯಾಕೆ ಹಸಿರು ಇದ್ದರೆ ಒಳ್ಳೆ ಗ್ರೀನು, ಕಾರ್ಬನ್ ಡೈಆಕ್ಸೈಡು ಮತ್ತೊಂದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗ್ತದೆ ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ಈ ವಿಶ್ವ ಪರಿಸರ ದಿನ ನಿಮ್ಮೆಲ್ಲರೂ ಕೂಡ ಶುಭವಾಗಲಿ, ನಿಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ನಾವು ನೀವೆಲ್ಲ ಸೇರಿ ಈ ಬೆಂಗಳೂರಿಗೆ, ಈ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವನ್ನು ಈ ಗಿಡ ಮರಗಳನ್ನು ನೆಟ್ಟಿ ಪ್ರತಿಯೊಂದು ಶಾಲೆಯಲ್ಲೂ, ಇದು ಈ ಬೆಂಗಳೂರು ನಗರಕ್ಕೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲೇ ಈ ಕಲ್ಪನೆಯನ್ನು ಉಪಯೋಗಿಸ್ಕೊಳ್ಳುವಂಥ ಕೆಲಸಕ್ಕೆ ನಾವು ಮುಂದಕ್ಕೆ ಹೆಜ್ಜೆ ಇಡೋಣ ಅಂತೇಳಿ ಪ್ರಾರ್ಥಿಸಿ ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸಿ. Next time my corporation officers should not make that mistake. ಈ ಮಕ್ಕಳನ್ನೇ ಅವರೇ ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕು, ನೀವು ಸ್ಟೇಜ್ ಮೇಲೆ ಸುಮ್ಮನೆ ಅತಿಥಿಗಳಾಗಿ ಕೂತ್ಕೊಳ್ಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇಂದಿನ ಮಕ್ಕಳೇ ದೇಶದ ಭವಿಷ್ಯವನ್ನು ರೂಪಿಸುವಂತಹ ಮಹಾಪ್ರಜೆಗಳಾಗಲಿದ್ದಾರೆ. ಮಕ್ಕಳಿಗೆ ಬೇಕಾಗುವಂತಹ ಎಲ್ಲ ರಕ್ಷಣೆಯನ್ನು ಎಲ್ಲ
ಮಕ್ಕಳನ್ನ ನಾವು ಯಾಕೆ ಇನ್ವಾಲ್ವ್ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ನಿಮಗೆ ಅಕೌಂಟಬಿಲಿಟಿ ಇರಬೇಕು, ನಿಮಗೆ ಜಾತಿ, ನಿಮಗೆ ಧರ್ಮ. ಈಗ ಜವಾಹರ್ಲಾಲ್ ನೆಹರೂರವರ ಹುಟ್ಟು ಧರ್ಮ ಚಿಲ್ಡ್ರನ್ಸ್ ಡೇ ಅಂತೇಳಿ ನಿಮಗೆ ಭಾಳ ವಿಶಾಲವಾದಂಥ ಹೃದಯ ಇರ್ತದೆ, ನಿಮ್ಮಲ್ಲಿ ಕಲ್ಮಶ ಇಲ್ಲ. ನೀವು ಚಿಕ್ಕ ವಯಸ್ಸಿನಲ್ಲಿ ಏನು ಆಲೋಚನೆ ಮಾಡ್ತೀರಿ, ಏನು ನಿಮ್ಮ ಟೀಚರ್ಸು, ನಿಮ್ಮ ಅಧ್ಯಾಪಕರು ನಿಮಗೆ ತಿಳಿಸ್ತಾರೆ, ಅದರ ಮೇಲೆ ನೀವು ನಿಮ್ಮ ದಾರಿನ ನೀವು ನೋಡ್ತೀರಿ ಅಂಥೇಳಿ ನಿಮ್ಮ ಗುರಿ, ನಿಮ್ಮ ಗುರು ಯಾವ ರೀತಿ ಹೇಳ್ಕೊಟ್ಟಿರ್ತಾರೆ ಆ ನಿಟ್ಟಿನಲ್ಲೇ ನೀವು ಹೋಗ್ತೀರಿ ಅನ್ನೋದು ನಮಗೆ ಒಂದು ನಂಬಿಕೆ. ಆ ದೃಷ್ಟಿಯಿಂದಲೇ ನಿಮ್ಮ ಮೇಲೆ ಅಪಾರವಾದಂಥ ವಿಶ್ವಾಸವನ್ನಿಟ್ಟು ಇವತ್ತು ನಿಮ್ಮ ಕಳೆದ ವರ್ಷ ನಾನು ಮಂತ್ರಿ ಆದ ತಕ್ಷಣ ಇಲ್ಲೇ ಕೃಷ್ಣ ಬೈರೇಗೌಡ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದು. ಅಲ್ಲಿ ಒಂದು ಮಾತು ಹೇಳಿದ್ದೆ, ಈ ವರ್ಷದಿಂದ ಎಲ್ಲ ಶಾಲೆಗಳ ಹತ್ರ ಅಗ್ರಿಮೆಂಟ್ ಮಾಡಿ ಆ ಮಕ್ಕಳು ಒಂದೊಂದು ಏರಿಯಾನ ಶಾಲೆಯವರು ಜವಾಬ್ದಾರಿ ತಗೋಬೇಕು, ಒಂದೊಂದು ಮಗು ಒಂದೊಂದು ಗಿಡನ ನೆಡಬೇಕು. ಅವ್ರ ಏರಿಯಾಲೇ, ಶಾಲೆಯಲ್ಲಾಗಿರ್ಬೋದು, ಅವ್ರ ಏರಿಯಾ, ಆ ವಾರ್ಡು ಯಾವುದೇ ಆಗಿರಲಿ, ಹೋಗ್ತಾ ಬರ್ತಾ ಆ ಗಿಡವನ್ನು ನಾವು ನೋಡ್ಕೊಳ್ಬೇಕು. ಈಗ ತಾನೇ ನೀವು ನಿಮ್ಮ ವಿಡಿಯೋ, ಒಂದು ಸಣ್ಣ ವಿಡಿಯೋನ ಅದ್ರ ಬಗ್ಗೆ ಪರಿಚಯವನ್ನು ಮಾಡಿಕೊಟ್ರು. ನಿಮ್ಮ ತಂದೆ ತಾಯಂದಿರು ಹೆಂಗೆ ನೀವು ಸಾಕ್ತಾ ಇದ್ದಾರೆ ನಿಮ್ಮನ್ನ, ನೀವು ಆ ರೀತಿ ಆ ಗಿಡವನ್ನು ನೀವು ಸಾಕುವಂಥ ಒಂದು ಜವಾಬ್ದಾರಿ ನಿಮಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಆದೇಶವನ್ನು ಮಾಡಿ ಇಲ್ಲಿ ಕಳೆದ ವರ್ಷ 57,000 ಗಿಡಗಳನ್ನು ನಡೆಸಿದ್ದೇವೆ. ಈ ವರ್ಷ 2 ಲಕ್ಷ ಗಿಡಗಳಿಗೆ ನಾವು ಆಲೋಚನೆಯನ್ನು ಮಾಡ್ತಾ ಇದ್ದೇವೆ. ನೀವು ಈ ದೇಶಕ್ಕೆ ಒಂದು ದೊಡ್ಡ ಆಸ್ತಿ. You are the future. ನಿಮ್ಮ ಮೇಲೆ ನಂಬಿಕೆ, ನಿಮಗೆ ನಿಮ್ಮ ಬದುಕದ ಮೇಲೆ, ನಿಮ್ಮ ಭವಿಷ್ಯದ ಮೇಲೆ ನಮ್ಮ ಜನ್ರೇಷನ್ಗೂ ನಿಮ್ಮ ಜನ್ರೇಷನ್ಗೂ ಭಾಳ ವ್ಯತ್ಯಾಸ ಇದೆ. Lot of change. ನಮಗೆ ಮಗ್ಗಿ ಗೊತ್ತಿರಲಿಲ್ಲ. ಮಗ್ಗಿ ಗೊತ್ತಾಗಬೇಕಾದ್ರೆ ಏನು ನಾವೆಲ್ಲ ಬಾಯ್ಪಾಠ ಮಾಡಬೇಕಾಯಿತು. ಈಗೆಲ್ಲ ಮಗ್ಗಿ ಎಲ್ಲ ಹೊಂಟೋಯ್ತು. ಕಂಪ್ಯೂಟ್ರು ಒಂದು ಸಣ್ಣ ಕ್ಯಾಲ್ಕುಲೇಟರ್ಗೆ ಬಂದ್ಬಿಡ್ತು. ತಿರ್ಗಾ ಈಗ ಒಂದು ಫೋನ್ ಇದೆ, ಇಡೀ ಪ್ರಪಂಚದಲ್ಲಿ ಏನೇನು ಆಗ್ತಾ ಇದೆ ಅಂತೇಳಿ ನಿಮಗೆಲ್ಲ ಗೊತ್ತಾಗ್ತಾ ಇದೆ. ಸೊ ಎಲ್ಲ ಬದಲಾವಣೆ ಆಗ್ತಾ ಇದೆ. ಆಮೇಲೆ ಯಾರು ಬೇಕಾದ್ರೆ ಏನು ಬೇಕಾದ್ರೂ ಆಗ್ಬೋದು. ಈಗ ಮೊನ್ನೆ ನೀವು ನೋಡಿದ್ರಿ, ಒಂದು ಬಾಗಲಕೋಟೆ ಹೆಣ್ಮಗಳು 625ಕ್ಕೆ 625 ತೆಗೆದುಕೊಂಡಿದ್ದ ಗೌರ್ಮೆಂಟ್ ಶಾಲೆಯಲ್ಲಿ. ಏನು ಶಿವಕುಮಾರ್ ಮಕ್ಕಳೇ ಅಲ್ಲಿ ರಿಜ್ವಾನ್ ಮಕ್ಕಳೇ ಆಗಲಿ ಏನು ಓದಬೇಕು, ಇಲ್ಲಾಂದರೆ ನಮ್ಮ IAS officers ಏನಿದ್ದಾರೆ ಅವ್ರ ಮಕ್ಕಳೇನು ಅವ್ರಿಗೆಲ್ಲ ಯಾವುದೇ ದೊಡ್ಡ ಎಜುಕೇಷನ್ ಸಿಕ್ಕರೂ ಕೂಡ ಅವ್ರಿಗಿನ್ನ ಒಂದು ಹಳ್ಳಿಲಿ ಒಂದು ಶಾಲೆ ಹೆಣ್ಮಗಳು 625ಕ್ಕೆ 625 ತೆಗೆದುಕೊಂಡಿದ್ದಾರೆ ಅಂತಂದರೆ ಶ್ರಮಕ್ಕೆ ಫಲ. ಸೊ ಹಳ್ಳಿ ಟೀಚರ್ಸ್ ಮಕ್ಕಳು ಕೂಡ, ಟೀಚರ್ಸು ಕೂಡ ಹಳ್ಳಿ ಮಕ್ಕಳನ್ನ ತಯಾರು ಮಾಡಿ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಎಲ್ಲ ಆಗ್ತಾಯಿದೆ. ಸೊ ಇದಕ್ಕೆ ಯಾರು ಏನು ಕಡಿಮೆ ಏನಿಲ್ಲ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥ ಮಕ್ಕಳೇ ಬೆಂಗಳೂರಲ್ಲಿ ಇರೋ ಮಕ್ಕಳಿಗೆ ಭಾಳ ಡಿವಿಯೇಷನ್ಸ್ ಇದೆ, ಅವ್ರ ಮೈಂಡ್ ಭಾಳ ಡಿವಿಯೇಷನ್ ಆಗ್ತದೆ. ಯಾರು ಕೂಡ ಬದಲಾವಣೆ ಆಗುವುದಿಲ್ಲ ನಮ್ಮ ಹಳ್ಳಿ ಮಕ್ಕಳು. ಸೊ ಅದಕ್ಕೋಸ್ಕರ ಹಳ್ಳಿಗೆ ಈಗ ನಾನು ಕೂಡ ಒಂದು 2000 ಅಷ್ಟು ಹೊಸ ಬೆಂಗಳೂರು ಮಾದರಿ ಶಾಲೆಗಳನ್ನೇ ಮಾಡಬೇಕು ಅಂತೇಳಿ ಅದೊಂದು ದೊಡ್ಡ ಪ್ರೋಗ್ರಾಮ್ ಇಟ್ಕೊಂಡಿದ್ದೀನಿ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ನಾನು ತಿಳಿಸ್ತೇನೆ. ಬೆಂಗಳೂರಲ್ಲಿ ಏನು ಒಂದು ಕ್ವಾಲಿಟಿ ಎಜುಕೇಷನ್ನು, ಪ್ರೈವೇಟ್ ಎಜುಕೇಷನ್ಸ್ ಇದೆ, ಅದೇ ಮಟ್ಟದ ಎಜುಕೇಷನನ್ನು ನಾವು ಕೊಡಬೇಕು ಅಂತೇಳಿ ಪ್ರಯತ್ನ ಮಾಡ್ತೀವಿ. ನಾನು ಇನ್ನೊಂದು ಸಣ್ಣ ಘಟನೆ ನಿಮ್ಗೆ ಹೇಳ್ಬಿಟ್ಟು ನನ್ನ ಭಾಷಣ ಮುಗಿಸ್ಬೇಕು ಅಂತಿದ್ದೀನಿ. ಏನು ಘಟನೆ ಅಂದರೆ, ಫಸ್ಟು ಈಗ ಇದನ್ನು ಮುಗಿಸ್ತೀನಿ, ಆಮೇಲೆ ಕೊನೆಗೆ ಹೇಳ್ತೀನಿ. ಇವತ್ತು ಬ್ರ್ಯಾಂಡ್ ಬ್ಯಾಂಗ್ಳೂರ್ನ ಗ್ರೀನ್ ಬ್ಯಾಂಗ್ಳೂರ್ ಅಂತೇಳಿ ನಮ್ಮ ರಿಜ್ವಾನ್ ಅವ್ರು ಹೇಳ್ದಂಗೆ ಅದನ್ನು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಉಳಿಸ್ಕೊಳ್ಬೇಕು. ಮೊದಲಿಂದ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಇದು ಒಂದಿನದ ಇನ್ನು ಎರಡು ದಿನದ್ದಲ್ಲ, ಇದಕ್ಕೆ ತಂದೆ ಆದಂಥ ಇತಿಹಾಸ ಇದೆ. ಕೆಂಪೇಗೌಡರು ಈ ಬೆಂಗಳೂರನ್ನ ಕಟ್ಟಬೇಕಾದ್ರೆ ಇಷ್ಟು ದೊಡ್ಡದಾಗೆ ಬೆಳೀತದೆ ಅಂತ ಅವರು ಲೆಕ್ಕಾಚಾರ ಹಾಕಿರಲಿಲ್ಲ. ಸೊ ಪಾಪ್ಯುಲೇಷನ್ನು ಅಷ್ಟು ದೊಡ್ಡದಾಗೆ ಜಾಸ್ತಿ ಆಗ್ತಾ ಇದೆ. ನಮ್ಮಲ್ಲಿ ಕ್ವಾಲಿಟಿ ಎಜುಕೇಷನ್ನು, ಹೆಲ್ತಲ್ಲಿ, ಇಂಡಸ್ಟ್ರಿಯಲ್ ಸೆಕ್ಟರಲ್ಲಿ, ITಲಿ, BTಲಿ ಎಲ್ಲದರಲ್ಲೂ ಕೂಡ ನಮ್ಮ ಮಕ್ಕಳು ಭಾಳ, ಈ ರಾಜ್ಯದ ಮಕ್ಕಳು ಭಾಳ ಮುಂದಿದ್ದಾರೆ. ಈ ಒಂದು ಕ್ಯಾಂಪೇನ್ ಕೂಡ ಇವತ್ತು ಲಾಂಚ್ ಮಾಡಿದ್ದೇವೆ, ಹಸಿರು ರಕ್ಷಕ ಅಂತೇಳಿ. ಯಾರು ನೀವು ಮರಗಳನ್ನು, ಗಿಡಗಳನ್ನು ಮಾಡಿ ಮರಗಳನ್ನು ತಯಾರು ಮಾಡ್ತೀರಿ, ನಿಮ್ಮನ್ನೇ ಗುರುತಿಸಿ ನಿಮಗೂ ಕೂಡ ಒಂದು ಸಮಾಧಾನ, ಆ ರೀತಿ ಸಮಾಧಾನ ಆಗ್ತದೆ. ಸೊ ನಾನು ಬರೀ ಇಲ್ಲಿ ಕೂತಿರೋ ಮಕ್ಳಿಗೆ ಮಾತ್ರ ನಾನು ಹೇಳ್ತಾ ಇಲ್ಲ, ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಮಕ್ಕಳು ಕೂಡ ಈ ಸಂದೇಶ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಈ ದೊಡ್ಡ ಜವಾಬ್ದಾರಿಯನ್ನು ನೀವೆಲ್ಲ ನಡೆಸ್ಕೊಂಡು ಹೋಗಬೇಕು. ಸೊ ಈಗಾಗಲೇ ಬೆಂಗಳೂರು ಕ್ಲೈಮೇಟನ್ನು ಮೊದಲು ಯಾವ ರೀತಿ 28-29 ಡಿಗ್ರಿ ಮೇಲೆ ಇರ್ತಿರಲಿಲ್ಲ. ನಾನೆಲ್ಲ ನಾವೆಲ್ಲ ಶಾಲೆಗೆ ಹೋಗ್ತಿರ್ಬೇಕಾರೆ ಈಗ 37, 38ವರೆಗೂ ಬಂದ್ಬಿಟ್ಟಿದೆ. ಮತ್ತೆ ಅದು ಬರ್ಬೇಕಾದ್ರೆ ನಾವು ಗಿಡಗಳನ್ನು ನೆಟ್ಟಿದ್ರೆ ಮಾತ್ರ ಸಾಧ್ಯ, ಅದಕ್ಕೆ ನಾವು ಮಾಡಬೇಕು. ಸೊ ಇವತ್ತು ನಮ್ಮ ಭಾಳ NGOಗಳೆಲ್ಲ, ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಇಲ್ಲೂ ಭಾಳ ಜನ ಬಂದಿದ್ದಾರೆ, ಮುಂದಕ್ಕೆ ಭಾಳ ಜನ ತೆಗೆದುಕೊಳ್ತಾ ಇದ್ದಾರೆ. They all are working together, they want a greenery city. So ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ BBMP ಸರ್ಕಾರ ಅವ್ರ ಜೊತೆ ಒಟ್ಟಿಗೆ ಕೆಲಸ ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. Students are the future of the city, not only city, entire state and the nation. ಅದರಲ್ಲೇನು ಅನುಮಾನ ಇಲ್ಲ. ಎಷ್ಟೋ ದೊಡ್ಡ ದೊಡ್ಡವರು, ಎಷ್ಟೆಷ್ಟು ದೊಡ್ಡ ದೊಡ್ಡವರು ಕೂಡ ಈ ಮಕ್ಕಳ ಬಗ್ಗೆ, ಮಕ್ಕಳ ಭಾವನೆ ಬಗ್ಗೆ, ಮಕ್ಕಳ ಆಲೋಚನೆ ಬಗ್ಗೆ ಏನು ವಿಶ್ವಾಸ ಇದೆ ಅಂತಂದರೆ, ನಾನು ನಿಮ್ಮೊಂದು ನನ್ನ ಅನುಭವನ ನಿಮ್ಗೆ ಹೇಳ್ಬಿಟ್ಟು ನಾನು ಭಾಷಣ ಮುಗಿಸ್ತೇನೆ. ಇವತ್ತು ನೀವೆಲ್ಲ ಸೇರಿ, ನಾವು, ನೀವು, ನಮ್ಮ ಅರಣ್ಯ ಇಲಾಖೆ, ನಮ್ಮ BBMP ಎಲ್ಲ ಸೇರಿ ಇವತ್ತು ಈ ಗಿಡಗಳನ್ನು ನೆಡುವಂಥ ಕಾರ್ಯಕ್ರಮ, ಅದರ ಜವಾಬ್ದಾರಿಯನ್ನು ನೀವು ನಿರ್ವಹಿಸ್ಕೊಂಡು ನೀವು ಹೋಗಬೇಕು. 80% ಗಿಡಗಳನ್ನು ನೀವು ನೆನೆಸ್ಕೊಂಡ್ರೆ, ಉಳಿಸ್ಕೊಂಡ್ರೆ ಅದೇ ಒಂದು ದೇಶಕ್ಕೆ ಒಂದು ದೊಡ್ಡ ಆಸ್ತಿ ಆದಂಗೆ ಆಗ್ತದೆ. ಈಗಾಗಲೇ ಸರ್ಕಾರ ಬ್ರ್ಯಾಂಡ್ ಬ್ಯಾಂಗ್ಳೂರ್ಗೆ ನಾವು ಹಸಿರನ್ನ ಉಳಿಸ್ಕೊಳ್ಳಿಕ್ಕೆ 120 ಕೋಟಿ ರೂಪಾಯಿ ದುಡ್ಡನ್ನು ಇಟ್ಟಿದ್ದೇವೆ. ಈ ಕೆರೆಗಳಿಗೋಸ್ಕರ 40 ಲಕ್ಷ, 40 ಕೋಟಿ, ಹಾರ್ಟಿಕಲ್ಚರ್ಗೆ 80 ಕೋಟಿ, ನಮ್ಮ ಫಾರೆಸ್ಟ್ ಇಲಾಖೆಗೆ 70 ಕೋಟಿ, 190 ಕೋಟಿ, 120 ಪ್ಲಸ್ 190 ಕೋಟಿ 310 ಕೋಟಿ ಆಯಿತು. ಜೊತೆಗೆ 15th finance ಕಮಿಷನಲ್ಲಿ ಇನ್ನೂ 100 ಕೋಟಿ ಇಟ್ಟಿದ್ದೀವಿ. ಒಟ್ಟು 410 ಕೋಟಿ ಈ ವರ್ಷ ಬೆಂಗಳೂರು ನಗರದಲ್ಲೇ ಈ ಹಸಿರನ್ನು ಉಳಿಸ್ಕೊಳ್ಳಿಕ್ಕೆ ಸರ್ಕಾರ ಒಂದು ದೊಡ್ಡ ಯೋಜನೆ ತಯಾರು ಮಾಡಿದೆ. ನಮ್ಮ ಎಲ್ಲ ಅಧಿಕಾರಿಗಳು, ಸೀನಿಯರ್ ಅಧಿಕಾರಿಗಳು, ಅತಿ ಹೆಚ್ಚು IAS officers ಎಲ್ಲ ನೀವೆಲ್ಲ ಇದ್ದೀರಿ. ಈ ಮಕ್ಕಳ ಮೇಲೆ ವಿಶ್ವಾಸ ಇಡಿ. ನಿಮ್ಮ ನಿಮ್ಮ ವಾರ್ಡಲ್ಲಿ ನಿಮ್ಮ ನಿಮ್ಮ ಏನು ಜವಾಬ್ದಾರಿ ಇದೆ, ಆ ಜವಾಬ್ದಾರಿನ ನೀವಿಲ್ಲಿ ಮಾಡಬೇಕು. ನಾನು ಒಂದು ಯಾವುದೋ ಒಂದು ಸಂಸ್ಥೆಗೆ, ಶಾಲೆಗೆ ಬಂದಾಗ ನಮ್ಮ IAS ಆಫೀಸರ್ಸ್ಗೆ ಒಂದೇನೋ ಹೇಳಿದ್ದೆ, ನೀವು ಮರ್ತು ಬಿಟ್ಟಿದ್ದೀರಿ, ಶಿವಕುಮಾರ್ ಮರ್ತು ಬಿಟ್ಟಿದ್ದಾನೆ ಅಂತ ತಿಳ್ಕೊಬಿಟ್ಟಿರ್ಬೇಕು. ನಾನು ಹೇಳಿದೆ, ಒಂದು ಕಾರ್ಯಕ್ರಮ ನೀವು ಮಾಡ್ಬೇಕಾದ್ರೆ ನೀವು ಮಾಡಬಾರ್ದು, ಮಕ್ಳ ಕೈಲಿ ಮಾಡಿಸ್ಬೇಕು ಅಂತ ಹೇಳಿದೆ. ನೀವು IAS officers ಇಲ್ಲಿ ಯಾರೋ ಬಂದು ನಮಗೆಲ್ಲ ಈ ಗಿಡಗಳು ಕೊಟ್ರಿ, ನೀವು ನಂಗೆ ಗಿಡ ಕೊಡೋದು ನೆಸೆಸಿಟಿ ಇಲ್ಲ. ಆ ಮಕ್ಳ ಕೈಲಿ ಕೊಡಿಸಿದ್ರೆ ಅಟ್ಲೀಸ್ಟ್ ಆ ಮಕ್ಳಿಗೊಂದು ಫೋಟೋಗ್ರಾಫರ್ ಇರ್ತದೆ, ಆ ಮಕ್ಳಿಗೊಂದು ನೆನಪಾಗಿರ್ತದೆ. ನಾನು ಹೇಳ್ತೀನಿ ನಿಮಗೆ, ಅದೇನೋ ನಾನು ಸ್ವಲ್ಪ ನನಗೆ ಒತ್ತಡ ಇದ್ರೂ ಕೂಡ ನಾನು ಇಂಥವೆಲ್ಲ ನಾನು ಮರೀಲಿಕ್ಕೆ ಹೋಗೋದಿಲ್ಲ. Remember I said that. So ಆ ಮಕ್ಳ ಕೈಯಲ್ಲಿ ಕೊಡಬೇಕು, because a leader is one create leaders, not followers. ನಮಗೆ ಇನ್ನು ಹುಡುಗರುಗಳನ್ನ ನಾವು ನಾಯಕರುಗಳಾಗಿ ತೀರ್ಮಾನ ಮಾಡಬೇಕು. ಇಂಥ ಎಲ್ಲ ಕೆಲಸನ ಅವರೇ ಬರಬೇಕು, ಅವರೇ ಕೊಡಬೇಕು, ಅವರೇ ಮಾಡಬೇಕು. My children are more competent than all of us. ಏನರಲ್ಲಿ ಅವ್ರ ಕಡಿಮೆ ಇದೆ? ಕೊಡಿ ಮೈಕು, ನಮ್ಕಿನ್ನ ಚೆನ್ನಾಗಿ ಮಾತಾಡಲಿಲ್ಲ ಅಂದರೆ ನನ್ನ ಹೆಸರು ಬೇರೆ ಕೊಡ್ತಾರೆ. They are capable. So we have to build them. They are our future. So ಯಾರಿಗೆ ಯಾರೇನು ಕಡಿಮೆ ಏನಿಲ್ಲ, ಅಷ್ಟು ಕೆಪಾಸಿಟಿ ಇದೆ. ಅದರಿಂದ ಅವರೆಲ್ಲ ಮಾಡಬೇಕು. ಕೊನೆಗೆ ಒಂದು ಸಣ್ಣ ವಿಚಾರ ನಿಮ್ಗೆ ಹೇಳ್ತೀನಿ ನಾನು, ನಮ್ಮ ಆಫೀಸರ್ಸ್ಗೆ, ನಿಮ್ಗಲ್ಲ, ಅವ್ರಿಗೆ ಕೇಳಿಲ್ಲ, ನಿಮ್ಗೆ ಹೇಳ್ತೀನಿ. ಹರಿಕೋಡೆಯವ್ರ ಮಗನ ಮದುವೆ. ಹರಿಕೋಡೆ ನಿಮಗೆಲ್ಲ ಗೊತ್ತಿರಬೇಕು, ಕೋಡೇಸ್ ಅಂತಂದರೆ ಇದು one of the richest man in Bangalore. ಅವ್ರ ಮಗನ ಮದುವೆಗೆ ಹೋಗಿದ್ದೆ, ಅವ್ರ ಮಗ ನನ್ನ ಜೊತೆ ಓದ್ತಿದ್ದ. Harikode is also a good friend of mine. ಪಾಪ ಅವ್ರು ಇವತ್ತಿಲ್ಲ, ನನ್ನ ಭಾಳ ಮಗನ ಥರ ಟ್ರೀಟ್ ಮಾಡ್ತಿದ್ರು. ನಾನಿನ್ನ MLA ಆಗಿರಲಿಲ್ಲ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ, ಅಸೆಂಬ್ಲಿಗೆ ಸೋತಿದ್ದಾಗ 88ಲ್ಲೇನ. ನಮ್ಮೂರಿಂದ ಬರ್ಬೇಕಾದ್ರೆ ಒಂದು ಮೋಟ್ರ್ ಸೈಕಲಲ್ಲಿ ಆ ಮದುವೆಗೆ ಬಂದೆ ನಾನು. ಬಂದು ಹೋದೆ. ಪ್ಯಾಲೇಸಲ್ಲಿ ಮದುವೆ, ಇದರಲ್ಲಿ ಲಾಲ್ಬಾಗಲ್ಲಿ ಗ್ಲಾಸ್ ಹೌಸಲ್ಲಿ ಮದುವೆ ಇತ್ತು.
ಮದುವೆ ಇರ್ಬೇಕಾದ್ರೆ ಆ ಮದುವೆಯಲ್ಲಿ ಎಷ್ಟೇ ದೊಡ್ಡವ್ರು ಬಂದ್ರು ಕೂಡ ಅಷ್ಟೊತ್ತಿಗೆ ರಾಮಕೃಷ್ಣ ಹೆಗಡೆಯವರು ಅಧಿಕಾರದಿಂದ ಇಳಿದಿದ್ರು. ಬೊಮ್ಮಾಯಿದು ಗೌರ್ಮೆಂಟ್ ಇತ್ತು, ಗವರ್ನರ್ ರೂಲ್ ಬಂದಿತ್ತು. ದೆಹಲಿಯಿಂದ ಮುಂಬೈಯಿಂದ ಎಲ್ಲ ಫಿಲಮ್ ಆ್ಯಕ್ಟರ್ಸ್ ಎಲ್ಲ ಬಂದಿದ್ರು. ಅವರೆಷ್ಟೇ ಬಂದರು ಎಲ್ಲ ಕ್ಯೂಲೇ ನಿಂತ್ಕೊಂಡು ಗಂಡು ಹೆಣ್ಣಿಗೆ ವಿಶ್ ಮಾಡೋಕ್ಕೆ ಹೋದರು. ವಿಶ್ ಮಾಡೋಕ್ಕೆ ಹೋಗ್ಬೇಕಾದ್ರೆ ಕೊನೆಗೆ ಭಾಳ ಜನ ಅವತ್ತಿನ ಕಾಲದಲ್ಲಿ ಅವ್ರ ಹತ್ರ 8-10 ಸಾವಿರ ಜನ ಎಂಪ್ಲಾಯೀಸ್ ಕೂಡ ಇದ್ದರು, ಎಲ್ಲ ಥರದ ಎಂಪ್ಲಾಯೀಸ್ ಇದ್ದರು. ಆ ಮದುವೆಗೆ ನಾನು ಹೋಗಿದ್ದೆ. ಹೋದಾಗ ನಾನು ಕ್ಯೂಯಲ್ಲಿ ಹೋದೆ. ಹೋಗಿ ಕೊನೆಗೆ ಆ ಹುಡುಗನಿಗೆ ಗುರು ಅಂತ ಅಂದ್ಬಿಟ್ಟು ಮಗನ ಹೆಸರು, ನನ್ನ ಜೊತೆ ಕಾಲೇಜಲ್ಲಿ ಓದ್ತಿದ್ದ, ಅವನಿಗೆ ವಿಶ್ ಮಾಡ್ದೋ. ಹರಿ ಯಜಮಾನ್ ಅಂತ ಕರಿತಿದ್ರು, ಹರಿ ಕೊಡೆಯವರು, ಅವ್ರಿಗೂ ವಿಶ್ ಮಾಡ್ದೋ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.